ನಮಸ್ತೆ ವೀಕ್ಷಕರೇ, ಇದು GTV ಕನ್ನಡದ ವಿಶೇಷ ಕಾರ್ಯಕ್ರಮ. ನಾನು ಲಕ್ಷ್ಮೀ ಬಿರಾದಾರ್. ಕಿತ್ತು ತಿನ್ನುವ ಬಡತನ, ಸ್ವಾಭಿಮಾನದಿಂದ ದುಡಿದು ತಿನ್ನೋಣ ಅಂದರೆ ಆರೋಗ್ಯ ಸಪೋರ್ಟ್ ಮಾಡ್ತಿಲ್ಲ. ಹೆಂಡತಿಗೆ ಫಿಟ್ಸ್ ಎಂಬ ಕಾಯಿಲೆ, ಯಾವ ಕೆಲಸವೂ ಮಾಡಲು ಆಗದ ಸ್ಥಿತಿ. ಇನ್ನು ಇವಳನ್ನ ನೋಡಿಕೊಳ್ಳಬೇಕಾದ ಗಂಡ ದುಡಿಯಲು ಹೊರಹೋದ್ರೆ ಅವರಿಗೆ ಸಿಗುವುದು ಕೇವಲ 200 ರೂಪಾಯಿ ಮಾತ್ರ. ಇದರಲ್ಲಿ ಮನೆ ನಿಭಾಯಿಸುವ ಜೊತೆಗೆ ಹೆಂಡತಿಯ ಆರೋಗ್ಯಕ್ಕೆ ಮಾತ್ರೆ ತರಬೇಕು. ಮನೆ ಬಾಡಿಗೆ ಹಾಗೂ ಖರ್ಚುಗಳು ಕಡಿಮೆ ಏನಿಲ್ಲ. ಇದೆಲ್ಲದರ ನಡುವೆ ಈಗ ಕೆಲಸ ಮಾಡುವ ಗಂಡನಿಗೂ ಆರೋಗ್ಯ ಸರಿ ಇಲ್ಲ. ಇನ್ನೇನು ಮಾಡ್ತಾರೆ ಇನ್ನು ಜೀವನಕ್ಕೆ? ಇದೆಲ್ಲ ಯಾರ ಕಥೆ ಅಂತೀರಾ? ನೋಡ್ಕೊಂಡು ಬನ್ನಿ. ಈ ಇಬ್ಬರು ದಂಪತಿಗಳ ಹೆಸರು ಶ್ರೀಶೈಲ್ ಬಡಿಗೇರ್ ಮತ್ತು ಕುಸುಮಾ ಬಡಿಗೇರ್. ಇವರು ವಿಜಯಪುರ ಜಿಲ್ಲೆಯ ಕೋಲ್ಹಾರ್ ತಾಲೂಕಿನ ರೋಣಿಹಾಳ್ ಗ್ರಾಮದವರು. ಇಳಿ ವಯಸ್ಸಿನಲ್ಲಿ ಆರಾಮಾಗಿ ಕಾಲ ಕಳೆಯಬೇಕಾದ ಇವರಿಗೆ ಕಷ್ಟ ಸುಖ ದುಃಖ ಅಂತ ವಿಚಾರಿಸೋಕೆ ಯಾರೂ ಇಲ್ಲ. ದುಡಿದು ಹಾಕಲು ಮಕ್ಕಳು ಸಹ ಇಲ್ಲ. ಇವರ ಪರಿಸ್ಥಿತಿ ನೋಡಿದ್ರೆ ಎಂಥವರಿಗೂ ಕರುಳು ಚುರುಕ್ ಅನ್ನುತ್ತೆ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ 200 ರೂಪಾಯಿಗೆ ಹೆಣ್ಣು ಮಕ್ಕಳ ಜೊತೆಗೆ ಕೂಲಿ ಮಾಡಲು ಹೋಗ್ತಾನೆ ಶ್ರೀಶೈಲ್. ತನ್ನ ದುಡಿಮೆಯಿಂದ ಬಂದ ಹಣದಲ್ಲಿ ಪ್ರತಿ ತಿಂಗಳ 200 ರೂಪಾಯಿ ಮನೆ ಬಾಡಿಗೆ ಕಟ್ಟಬೇಕು. ಇನ್ನು ಪತ್ನಿ ಕುಸುಮಾಳಿಗೆ ಫಿಟ್ಸ್ ಎಂಬ ಕಾಯಿಲೆ ಅಂಟಿಕೊಂಡಿದೆ. ದಿನಕ್ಕೆ 4 ಬಾರಿ ಫಿಟ್ಸ್ ಬಂದು ಮೂರ್ಛೆ ಬೀಳ್ತಾರೆ. ಆರೋಗ್ಯ ಸುಧಾರಿಸಬೇಕೆಂದು ವಾರಕ್ಕೆ 400 ರೂಪಾಯಿ ಮಾತ್ರೆಗಳನ್ನು ತೆಗೆದುಕೊಳ್ತಾರೆ. ಪ್ರತಿದಿನ ಪತಿ ಕೂಲಿಗೆ ಹೋದರೆ ಮನೆಯಲ್ಲಿ ಕುಸುಮ ಒಬ್ಬಳೇ ಇದ್ದಾಗ ಒಮ್ಮಿಂದೊಮ್ಮೆ ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ತಾಳೆ. ಇವರನ್ನ ಯಾರಾದರೂ ಅಕ್ಕಪಕ್ಕ ಮನೆಯವರು ನೋಡಿದ್ರೆ ಎಚ್ಚರಿಸ್ತಾರೆ. ಕೆಲವು ಬಾರಿ ಎಷ್ಟೋ ತಾಸುಗಳ ತನಕ ಮೂರ್ಛೆ ಬಿದ್ದು ನಂತರ ತಾನೇ ಎಚ್ಚರವಾಗಿರೋ ಘಟನೆಗಳು ಕೂಡ ಇದೆ. ಇನ್ನು ಇಷ್ಟು ದಿನಗಳಿಂದ ಕೂಲಿ ಮಾಡುತ್ತಿದ್ದ ಶ್ರೀಶೈಲನಿಗೆ ಈಗ ಈತನಿಗೂ ಪದೇ ಪದೇ ಆರೋಗ್ಯ ಕೈ ಕೊಡುತ್ತಿದೆ. ಇನ್ನೊಂದು ಕಡೆ ಈತನಿಗೆ ಕೆಲಸಕ್ಕೆ ಹಚ್ಚುವ ಮಾಲೀಕರು ಈಗ ನಿನಗೆ ಕೆಲಸ ಆಗುವುದಿಲ್ಲ, ವಯಸ್ಸಾಗಿದೆ, ಬರಬೇಡ ಎಂದು ಹೇಳುತ್ತಿದ್ದಾರೆ. ಈಗ ಮತ್ತೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ ಇವರ ಜೀವನ.
ಈಗ ಅದೇ ಗ್ರಾಮದ ಮುತ್ತಪ್ಪ ಬಾಡಿಗೆ ಅವರ ಮನೆಯಲ್ಲಿ ಬಾಡಿಗೆ ಇದ್ದಾರೆ. ಇಷ್ಟೆಲ್ಲ ಕಷ್ಟಪಡುತ್ತಿರುವ ಇವರಿಗೆ ಆಸ್ತಿ ಇಲ್ಲ ಎನ್ನುವ ಹಾಗೂ ಇಲ್ಲ, ಇದ್ದರೂ ಇಲ್ಲದಂತಾಗಿದೆ ಇವರ ಪರಿಸ್ಥಿತಿ. 6 ಎಕರೆ ಜಮೀನು ಮನೆ ಇದ್ದರೂ ಸಹ ಏನೂ ಕೊಟ್ಟಿಲ್ಲ ಎಂದು ದಂಪತಿಗಳು ಹೇಳ್ತಿದ್ದಾರೆ. ಶ್ರೀಶೈಲನ ತಾಯಿ ಕಮಲವ್ವ ಅದೇ ಗ್ರಾಮದಲ್ಲಿ ಇದ್ದರೂ ಸಹ ಮಗ ಎನ್ನುವ ಮಮಕಾರ ಇಲ್ಲದೆ ಮನೆಯೂ ಕೊಡದೆ ಹೊಲವೂ ಕೊಡದೆ ಅನ್ಯಾಯ ಮಾಡಿದ್ದಾರೆ ಎಂದು ಈ ದಂಪತಿಗಳ ಆರೋಪವಾಗಿದೆ. ಗ್ರಾಮದ ಹಿರಿಯರ ಗಮನಕ್ಕೆ ತಂದ್ರೆ 1 ಎಕರೆ ಕೊಡುತ್ತೇನೆ ಎಂದು ಹೇಳಿ ಇಲ್ಲಿಯವರೆಗೂ ಏನೂ ಕೊಟ್ಟಿಲ್ಲ. ತಾಯಿನೇ ಮಗನಿಗೆ ಏನೂ ಕೊಡದೆ ಹೊರಹಾಕಿದ್ದನ್ನ ನೋಡಿ ಇಡೀ ಗ್ರಾಮವೇ ಶ್ರೀಶೈಲ್ ಕುಸುಮ ದಂಪತಿಗಳ ಪರಿಸ್ಥಿತಿಗೆ ಮರುಗುತ್ತಿದ್ದಾರೆ.
ಹ್ಞೂ, ನೀವು ಕೆಲ್ಸಕ್ಕೆ ಹೋಗ್ತೀರ ಅಲ್ಲಿ?
ಇನ್ನು ಕೆಲ್ಸಕ್ಕೆ ಹೋಗೋದಿಲ್ಲ, ಊರಾಗ ಹೋಗ್ತಿದ್ರಿ ನಮ್ಮ ಮನ್ಯಾಗ.
ಹೋಗ್ತಿದ್ವು ಆವಾಗ.
ಹ್ಞೂ ಹ್ಞೂ ನಿಮಗೆ ನೀವು
ಈಗ ಮಲ್ಕೊಂಡಾರ ಅವ್ರು, ಹೋಗೋದು ಇಲ್ರಿ ಈಗ.
ಹೋಗೋದಿಲ್ಲ.
ಮತ್ತು ಈಗ ನಿಮ್ಮ ಉಪಜೀವನ ಹೆಂಗೆ, ಹೊಟ್ಟೆ ಊಟ ಹೆಂಗೆ ಮಾಡ್ತೀರಿ?
ಅದೇ ಅವ್ರ ಕಡೆನೇ ಇವ್ರ ಕಡೆನೇ ಇಸ್ಕೊಳ್ ನಡ್ದೈತ್ರಿ ಇನ್ನು.
ಎಷ್ಟು ವರ್ಷ ಆಯ್ತು ರೀ ಈ ಥರ ನಡೆದು
ಈಗ 2-3 ವರ್ಷ ಆಯ್ತು ರೀ ಇಸ್ಕೊಳ ಹಿಂಗೆ ನಡ್ದೈತ್ರಿ ನಂದು.
ಹಿಂಗೆ ಮಾಡಿ?
ಈಗ ಹ್ಯಾಂಗೆ ಮಾಡೋದು ರೀ?
ನೀವು ಕೆಲ್ಸಕ್ಕೆಲ್ಲ ಹೋಗ್ತೀರಿ?
ಏನು ರೀ?
ಕೆಲ್ಸಕ್ಕೆಲ್ಲ
ಮಂದಿಯಲ್ಲಿ ಹೋತಾರೆ,
ಮಂದಿಯಲ್ಲಿ ಕೆಲ್ಸಕ್ಕೆ ಹೋಗಿ ಪಗಾರ
ಪಗಾರ ಎಷ್ಟು ಕೊಡ್ತಾರೆ?
ಪಗಾರ 200 ಕೊಡ್ತಾರೆ.
ಹ್ಞೂ ಹ್ಞೂ
ದೋನ್ಸೆ ಕೊಡ್ತಾರೆ.
ಅದ್ರದಿಂದ ಬಾಳೆ ಮಾಡೋದು ರೀ.
ಮನೆ ಬಾಡಿಗೆ?
ಮನೆ ಬಾಡಿಗೆನೂ 200 ರೂಪಾಯಿ ರೀ ತಿಂಗಳ. ಮತ್ತು ನಾ ಗುಳ್ಗೆ ಬೇರೆ ತೊಗೋತೀನಿ, ವಾರಕ್ಕೆ 400 ರೂಪಾಯಿ ನಾನು ಗುಳ್ಗಿನೇ ಬೇಕು ರೀ.
ಹ್ಞೂ ಹ್ಞೂ ಹ್ಞೂ
ಹೌದಿಲ್ಲ ರೀ? ಮನೆ ಬಾಡಿಗೆ 200 ರೂಪಾಯಿ ರೀ. ಈಗ 2000 ಹೊತ್ತು ನಿಂತೈತೆ ರೀ ಅದು. ಈಗ ಅದಕ್ಕೆ ಎಲ್ಲಿ ಕೊಡ್ಬೇಕು ರೀ ನಾ ಬಾಡ್ಗೆ? ಆಕಿ ಬರೋಕಿನೇ ಇಲ್ರಿ, ಇಂದು ನಾಳೆ ಬರೋಕಿನಾರ ಕೊಡಕ್ಕೆ ಬರೋಕಿನಾರ ಆಕಿ ಕೊಡಬೇಕು ರೀ ನಾನು.
ಹ್ಞೂ ಹ್ಞೂ ಹ್ಞೂ
ಈಗ 6 ಎಕರೆ ಐತ್ರಿ ನಮ್ಮ ಮಾತಿ, ಹೊಲಾನು ಕೊಟ್ಟಿಲ್ಲ ಮನೇನು ಕೊಟ್ಟಿಲ್ಲ. 1 ಎಕರೆ ಹೊಲ ಕೊಡ್ತಾಳತ್ರಿ, ಅದು ಈಗ ಕೊಡೋದಿಲ್ಲ, ನಾಳೆ ಸತ್ತಿಂದ ಕೊಡ್ತಾಳತ್ರಿ.
ಮಣ್ಣಿ
ಈಗ ನಾವು ಏನು ತಿನ್ ನನಗರೇ ಮರ್ಲಾಗಿ ಹೇಳ್ತೈತ್ರಿ ಪೇಪ್ರಿ. ಅವ್ರರೇ ಮಕ್ಕೊಂಡಾರಿ.
ಹಂಗೆ
ಈಗ ನಾವು ಏನು ತಿನ್ನೋಣ್ರಿ?
ಈ ಮನೆ ಐತೇನ್ರಿ?
ಮನೆ ಐತ್ರಿ, ಆಕಿ ಮನೆ ಕೊಡೋದಲ್ಲ ಆತ್ರಿ ಈಗ.
ಈಗ ಸದ್ಯಕ್ಕೆ ನೀವು ದುಡ್ಯಾಕೆ ಹೋಗ್ತಿರಲ್ಲ, ಈಗ ಕೆಲಸ ನೀಗತ್ತ ನಿಮಗೆ?
ಹ್ಞೂ ರೀ. ಈಗ ನೆಗೋದಿಲ್ರಿ ಅವ್ರಿಗೇನು, ಬರೀ ಆರಾಮ್ ತಪ್ಪಲಾಕತೈತ್ರಿ.
ಈಗ ನಿಮಗೂ ಇದು ಇಲ್ಲ, ಅವ್ರಿಗೂ ಇದು ಇಲ್ಲಪ್ಪ ಅಂತಂದ್ರೆ.
ಹಾಂ, ನಾ ಅಂತೂ ನಾ ಎಲ್ಲಿ ಹೋಗೋದಿಲ್ಲ ಬಿಡ್ರಿ. ನನಗೊಂದು ತುಂಬಿ ತಂಬಿಗೆ ವಜ್ಜಾಗೈತ್ರಿ. ಈಗ ಅದು ಗ್ಯಾಸ್ ಹೊತ್ತಿದ್ರೆ ಅದು ನಡ್ಬಾರ್ಕ್ ಬತ್ತಂದ್ರೆ ನನಗೆ ಏನು ಮಾಡಲಿ ಅನ್ನಂಗೆ ಆತೈತೆ ನೋಡಿರಿ. ಹಿಂಗಾಗೈತ್ರಿ ನಂದು. ಈ ಸದ್ ಹೊಲನ ಬೇಕು ಮನೆ, ಅದ್ರೊಳಗೆ ಉಪಜೀವನ ಮಾಡ್ಕೊಂಡು ತಿಂತೇವೆ ಇಲ್ರಿ ನಾವು.
ಹ್ಞೂ ಹ್ಞೂ ಹ್ಞೂ.
ಯಾರಿಗಾರು ಬಡ್ಡಿ ಹಂಗೆ ಕೊಟ್ರೆ ಹೊಲ, ಅದ್ರೊಳಗೆ ಏಟ್ರ ರೊಕ್ಕ ಕೊಟ್ರೆ ಉಪಜೀವನ ಮಾಡ್ಕೊಂಡು ತಿಂತೇವೆ ರೀ ನಾವು.
ಏನು
ಇವ್ರ ಹೆಸ್ರು ಶ್ರೀಶೈಲ, ನನ್ನ ಹೆಸ್ರು ಕುಸುಮಾರಿ.
ಅಡ್ರೆಸ್?
ಬದಿಗ್ಯಾರ.
ನೋಡಿದ್ರಲ್ಲ ವೀಕ್ಷಕರೇ, ಈ ದಂಪತಿಗಳ ಕರುಣಾಜನಕ ಕಥೆಯನ್ನ. ಇನ್ ಮುಂದಾದ್ರೂ ಶ್ರೀಶೈಲ್ ಅವರ ತಾಯಿ ತನ್ನ ಮಗನಿಗೆ ಸಹಾಯ ಮಾಡ್ತಾರ? ಇವರ ಕಷ್ಟ ತೀರುತ್ತಾ? ಕಾದ್ ನೋಡ್ಬೇಕಿದೆ.
ಇದು GTV ಕನ್ನಡದ ಕೊಡುಗೆ.